ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀ ದ್ವಯರ ಸಾನ್ನಿಧ್ಯದಲ್ಲಿ ನಡೆದ ಗಣಪತಿ ದೇವರ ಜೀರ್ಣಾಷ್ಟಬಂಧ ಮಹೋತ್ಸವ. ಮಂಗನ ಕಾಯಿಲೆಗೆ ಈರ್ವರು ಸಾವು, ಬೆಚ್ಚಿಬಿದ್ದ ತಾಲೂಕಾಡಳಿತ, ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಸಭೆ. ನಗರ ಘಟಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಗರಸಭೆಯ ಸದಸ್ಯ ಆನಂದ್ ಸಾಲೇರ್. ಸಿಕ್ಕ ಹಣವನ್ನು ಶಿಕ್ಷಕರಿಗೆ ತಲುಪಿಸಿ ಪ್ರಾಮಾಣಿಕತೆ ಮೆರೆದ ವಿದ್ಯಾರ್ಥಿಗಳು. ಇಬ್ಬರನ್ನು ಬಲಿ ಪಡೆದ ಮಂಗನ ಕಾಯಿಲೆ, ಹಾರ್ಸಿಕಟ್ಟಾದಲ್ಲಿ ಭಯಭೀತರಾದ ಗ್ರಾಮಸ್ಥರು. ಶತಮಾನೋತ್ಸವದ ನೆನಪಿಗಾಗಿ ಕಟ್ಟಿದ ಕೊಠಡಿಯ ಉದ್ಘಾಟನೆ ನೆರವೇರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಮತ್ತು ನೀರಿನ ತುಟಾಗ್ರತೆ ಇದ್ದರೂ ದಿವ್ಯ ನಿರ್ಲಕ್ಷ್ಯ ತೋರುತ್ತಿರುವ ಮಂಜುಗುಣಿ ಪಿಡಿಒ. ಸಿರಸಿಯ ದೊಡ್ಡ ಮಹಾಗಣಪತಿ ದೇವರೆಂದೇ ಹೆಸರು ಪಡೆದಿರುವ ಮಹಾಗಣಪತಿ ದೇವಸ್ಥಾನದಲ್ಲಿ ಶ್ರೀ ಗಣಪತಿ ದೇವರ ಜೀರ್ಣಾಷ್ಟಬಂಧದ ಮಹೋತ್ಸವ ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ಸ್ವರ್ಣವಲ್ಲಿಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳ ಜೊತೆಯಲ್ಲಿ ಅವರ ಶಿಷ್ಯರಾದ ಶ್ರೀ ಆನಂದ ಬೋಧೇಂದ್ರ ಸ್ವಾಮಿಗಳು ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು.
ಸಿದ್ದಾಪುರದಲ್ಲಿ ಮಂಗನ ಕಾಯಿಲೆಗೆ ಈರ್ವರು ಮೃತಪಟ್ಟಿರುವ ಹಿನ್ನೆಲೆಯಲ್ಲಿ ಇದನ್ನು ಗಂಭೀರವಾಗಿ ಪರಿಗಣಿಸಿರುವ ತಾಲೂಕು ಆಡಳಿತ ತಹಶೀಲ್ದಾರ್ ವಿಶ್ವಜಿತ್ ಅಧ್ಯಕ್ಷತೆಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಲಾಯಿತು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಿಜಯ್, ಪಶು ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅರಣ್ಯ, ಸಿಡಿಪಿಒ, ಪಟ್ಟಣ ಪಂಚಾಯಿತಿ, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಸಭೆಯಲ್ಲಿ ಭಾಗಿಯಾಗಿದ್ದರು.
ಬಟ್ 2/2ಕ್ಕೆ, 2/2ಕ್ಕೆ ಪೇಷಂಟ್ ರೋಗಿ ಇಲ್ಲಿ ಸಿದ್ದಾಪುರ ತಾಲೂಕು ಆಸ್ಪತ್ರೆ ಬರ್ತಾರೆ. ಯಾಕಂದ್ರೆ ಆ ಡೇಟಿಗೆ ರೋಗಿ 30. ಸೊ ಹಾಗಾಗಿ 2/2ಕ್ಕೆ ಪೇಷಂಟು ತಾಲೂಕು ಆಸ್ಪತ್ರೆಗೆ ಬರುತ್ತೆ. ಅಲ್ಲಿ ಚೇತರಿಕೆ ಆಗದ ಕಾರಣ 29ಕ್ಕೆ ಸಾಗರದ ಭಾಗವತ ಆಸ್ಪತ್ರೆ ಅಂತ ಹೇಳಿದ್ದಾರೆ. ಇಲ್ಲಿ ಹೆಚ್ಚಿನವರು ಈ ಪ್ರೈವೇಟ್ ಹಾಸ್ಪಿಟಲ್ಗಳು ಹತ್ರ ಇರೋದಾದ್ರೆ ನಮಗೆ ಸಾಗರ ಆಗಿದ್ರಿಂದ ಕೆಲವರು ಅಲ್ಲೇ ಹೋಗ್ತಾರೆ ಇಲ್ಲಿ. ಸೊ 29ಕ್ಕೆ ಭಾಗವತ ಆಸ್ಪತ್ರೆಗೆ ಚಿಕಿತ್ಸೆಗೆ ಹೋಗ್ತಾರೆ, ಅಲ್ಲಿಂದ ವಾಪಸ್ ಬರ್ತಾರೆ. ಬಟ್ ಇನ್ನು ಗುಣ ಆಗಿಲ್ಲ ಅಂತ ಹೇಳಿ ಸಮಸ್ಯೆ ಆದಾಗ 30ನೇ ತಾರೀಕಿಗೆ ಮನೆ ಭೇಟಿ ಸಂದರ್ಭದಲ್ಲಿ ನಮ್ಮ ಈಗ ಹೊಸದಾಗಿ ಸಮುದಾಯ ಆರೋಗ್ಯಾಧಿಕಾರಿಗಳು ಅಂತ ಬಂದಿದ್ದಾರೆ. ಸೊ ಇವರ ಇದರಲ್ಲಿ ಏನಾಗುತ್ತೆ ಅಂದ್ರೆ ರಕ್ತ ಮಾದರಿ ಕೂಡ ಸಂಗ್ರಹ ಆಗುತ್ತೆ, ಜೊತೆಗೆ ಪೇಷಂಟ್. ಸೊ ಹ್ಯೂಮನ್ ಮಂಗಗಳಲ್ಲಿ ಕೂಡ ನಾವು ಪೋಸ್ಟ್ಮಾರ್ಟಮ್ ಮಾಡಿದ್ದೀವಿ, ಅದರಲ್ಲಿ ಪಾಸಿಟಿವ್ ಬಂದಿರುವಂಥದ್ದು ಒಂದು ಮಾತ್ರ. ಸೊ ಉಳಿದಂತೆ ಉಣ್ಣೆ ಸಂಗ್ರಹ ಇವೆಲ್ಲ ನಾವು ಮಾಡ್ತೀವಿ. ಆದರೆ ಉಣ್ಣೆ ಸಂಗ್ರಹ ಇದುವರೆಗೆ ಬಂದ ರಿಪೋರ್ಟ್ಗಳು ಎಲ್ಲವೂ ನೆಗೆಟಿವ್ ಇದ್ದಾವೆ, ಯಾವುದೇ ಪಾಸಿಟಿವ್ ಇಲ್ಲ. ಸೊ ಹಾಗಾಗಿ ಈ 43 ಕೇಸುಗಳಲ್ಲಿ 2 ಕೇಸುಗಳು ಮರಣ ಹೊಂದಿದ್ದಾವೆ, ಡೆತ್ ಆಗಿದ್ದಾವೆ. ಸೊ ಈ ಕೇಸುಗಳು ಒಂದು ಸೀತಮ್ಮ ಮಡಿವಾಳ್ ಅಂತ 65 ವರ್ಷದ ಮಹಿಳೆ, ಇವಳು ಕೊರ್ಲಕೈ ಉಪಕೇಂದ್ರ ವ್ಯಾಪ್ತಿಯಲ್ಲಿ ಬರುವಂತವರು. ಇವರಿಗೆ ಸುಮಾರು 15/2ರಂದು ಜ್ವರ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ, ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491.
Sirsi ನಗರ ಮಂಡಳದ ಅಧ್ಯಕ್ಷರಾಗಿ ಆನಂದ್ ಸಾಲೇರ್ ಭಾನುವಾರ ಅಧಿಕಾರ ವಹಿಸಿಕೊಂಡರು. ಪಂಡಿತ್ ದೀನ್ ದಯಾಳ್ ಸಭಾಭವನದಲ್ಲಿ ನಡೆದ ಪದಗ್ರಹಣ ಸಮಾರಂಭದಲ್ಲಿ ನಗರಸಭೆ ಸದಸ್ಯರಾಗಿರುವ ಆನಂದ್ ಸಾಲೇರ್ ಅಧಿಕಾರ ವಹಿಸಿಕೊಂಡರು. ಬಳಿಕ ಮಾತನಾಡಿದ ಅವರು, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷ ನಿಲ್ಲಿಸಿದ ಅಭ್ಯರ್ಥಿಯನ್ನು ಗೆಲ್ಲಿಸಲು ಎಲ್ಲರೂ ಒಗ್ಗಟ್ಟಿನಿಂದ ದುಡಿಯಬೇಕೆಂದು ಹೇಳಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್ ಮಾತನಾಡಿ, ರಾಮ ಮಂದಿರ ನಿರ್ಮಾಣಕ್ಕಾಗಿ ರಥಯಾತ್ರೆ ಹೋರಾಟ ನಡೆಸಿದ್ದೆವು. ಇಂದು ಅಯೋಧ್ಯೆಯಲ್ಲಿ ಭವ್ಯ ಮಂದಿರ ಲೋಕಾರ್ಪಣೆಗೊಂಡು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ ಎಂದರು.
ಭವನದಲ್ಲಿ ನಮ್ಮ ಪಕ್ಷದ ಹಿರಿಯರು ಮಾತಾಡುವಾಗ, ಜಿಲ್ಲಾಧ್ಯಕ್ಷರ ಪದಗ್ರಹಣ ಸಂದರ್ಭ ಕುಮಟಾದಲ್ಲಿ ಹೇಳುವಾಗ ಅಥವಾ ಇಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿಯುಕ್ತಿ ಮಾಡಿ ಘೋಷಣೆಯನ್ನು ಮಾಡುವಾಗ ಒಂದು ಮಾತನ್ನು ಹೇಳಿದ್ರು ಹಿರಿಯರು. ಸಂಘಟನೆಯ ಕೆಲಸ ಅಥವಾ ಈ ಪದಗ್ರಹಣ ಅಥವಾ ಈ ಜವಾಬ್ದಾರಿ ಹಸ್ತಾಂತರ ಮಾಡುವಂಥದ್ದು ಒಂದು ರೀತಿಯ ರಿಲೇ ಓಟ ಇದ್ದ ಹಾಗೆ. ಒಂದೇ ಕೆಲಸ ನಾವೆಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು, ದೇಶ ಚೆನ್ನಾಗಾಗಬೇಕು ಅಂತ ಕಾರಣಕ್ಕಾಗಿ ರಾಜನೀತಿಯಲ್ಲಿ ನಾವಿರುವಂಥದ್ದು, ರಾಜಕೀಯ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡ್ತಿರುವಂಥದ್ದು. ಇಷ್ಟು ದಿವಸ ಹಿಂದಿನ ತಂಡ ಓಡಿದೆ, ಓಡಿ ಪಕ್ಷವನ್ನು ಬಲವರ್ಧನೆ ಮಾಡಿದೆ. ಮುಂದೆ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ಕೊಡುವಂತ ಕೆಲಸವನ್ನ ನೂತನ ತಂಡ, ಹೊಸ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಮಾಡಬೇಕಾಗಿದೆ. ಎಲ್ಲರೂ ಕೂಡ ಅರ್ಹರೇ. ಇಲ್ಲಿರುವವರಲ್ಲಿ ಅನೇಕರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಲಿಕ್ಕೆ ಅರ್ಹರಿರ್ಬೋದು. ಆದರೆ ಒಬ್ಬರಿಗೆ ಜವಾಬ್ದಾರಿ ಕೊಡುವಂಥದ್ದು ನಮ್ಮ ಪರಿಪಾಠ. ಅಧ್ಯಕ್ಷರಾಗಿ ಒಬ್ಬರು ನಿಯುಕ್ತಿ ಆಗ್ತಾರೆ. ಅತ್ಯಂತ ದೊಡ್ಡ ರಾಜಕೀಯ ಪಕ್ಷವಾಗಿ, ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಸಂಖ್ಯಾತ್ಮಕವಾಗಿ ಕೂಡ ಹೌದು, ಸಂಸದರ ಸ್ಥಾನವನ್ನ ಲೋಕಸಭೆಯಲ್ಲಿ ಹೆಚ್ಚಿಗೆ ಮಾಡಿಕೊಂಡಿರೋದ್ರಲ್ಲೂ ಹೌದು, ರಾಜ್ಯಸಭೆಯಲ್ಲೂ ಕೂಡ ನಮ್ಮ ಸ್ಥಾನವನ್ನ ನಿರ್ಣಾಯಕ ಮಸೂದೆಗಳನ್ನು ಪಾಸ್ ಮಾಡುವಷ್ಟು ಸಂಖ್ಯೆಯಲ್ಲಿ ಹೆಚ್ಚಿಸಿಕೊಂಡಿರ್ತಕ್ಕಂಥದ್ದು ಹೌದು. ಎಲ್ಲ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ದೊಡ್ಡ ಪಕ್ಷವಾಗಿ ಜಾಗತಿಕವಾಗಿ ಹೊರಹೊಮ್ಮಿದಂತಹ ಸಂದರ್ಭದಲ್ಲಿ ನಾವಿವತ್ತು ಈ ಪದಗ್ರಹಣ ಸಮಾರಂಭದಲ್ಲಿ ಸೇರಿದ್ದೇವೆ. ಈ ಎಲ್ಲ ಸಂಗತಿಗಳನ್ನ ಜನರಿಗೆ ಹೊರಗಡೆ.
ಹಣವೆಂದರೆ ಎಲ್ಲರಿಗೂ ಆಸೆ. ಅದರಲ್ಲೂ ರಸ್ತೆಯಲ್ಲಿ, ಸಾರ್ವಜನಿಕ ಪ್ರದೇಶದಲ್ಲಿ ಸಿಕ್ಕಿತೆಂದರೆ ಸುಮ್ಮನೆ ಜೇಬಿಗೆ ಇಳಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚು. ಇಂಥವರ ನಡುವೆ ತಾಲೂಕಿನ ಕಲ್ಲೂರು ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಸಿಕ್ಕ ಹಣವನ್ನು ವಾರಸುದಾರರಿಗೆ ಮರಳಿಸಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ವಿದ್ಯಾರ್ಥಿಗಳು ಎಂದಿನಂತೆ ಸೋಮವಾರ ಶಾಲೆಗೆ ಬರುತ್ತಿದ್ದ ವೇಳೆ ಶಾಲಾ ಸಮೀಪದ ರಸ್ತೆಯಲ್ಲಿ ಹಣ ಸಿಕ್ಕಿದೆ. ಅದನ್ನು ಎತ್ತಿಕೊಂಡು ಶಾಲೆಗೆ ಬಂದು ಶಿಕ್ಷಕರಲ್ಲಿ ತಿಳಿಸಿದ್ದಾರೆ. ವಾರಸುದಾರ ಮಂಜಪ್ಪ ಅವರನ್ನು ಶಾಲೆಗೆ ಕರೆಯಿಸಿ ಶಿಕ್ಷಕರ ಸಮ್ಮುಖದಲ್ಲಿ ಹಣವನ್ನು ಹಿಂದಿರುಗಿಸಿದ್ದಾರೆ. ವಿದ್ಯಾರ್ಥಿಗಳಾದ ಸುಶಾಂತ್, ಓಂಕಾರ್, ಹರ್ಷ್, ಆಶೀರ್ವಾದ್ ಅವರಿಗೆ 810 ರೂಪಾಯಿಗಳು ಸಿಕ್ಕಿತ್ತು. ಚಿಕ್ಕ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳು ಪ್ರಾಮಾಣಿಕ ಗುಣ ಹೊಂದಿದ್ದು, ಇವರ ಕಾರ್ಯಕ್ಕೆ ಮಂಜಪ್ಪ ನಾಯ್ಕ್ ಧನ್ಯವಾದ ತಿಳಿಸಿ ಮಕ್ಕಳಿಗೆ ಖುಷಿಯಿಂದ ಸಿಹಿ ವಿತರಿಸಿದರು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸಿದ್ದಾಪುರ ತಾಲೂಕಿನಲ್ಲಿ ಮಂಗನ ಕಾಯಿಲೆಗೆ ಎರಡನೇ ಬಲಿಯಾಗಿದೆ. ಕೊರ್ಲಕೈ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯ 60 ವರ್ಷದ ಮಹಿಳೆ ಭಾನುವಾರ ರಾತ್ರಿ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ನಂತರ 3 ದಿನದ ಹಿಂದೆ ಪುನಃ ಮೆಗ್ಗಾನ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಾಗಿದ್ದರು. ತಾಲೂಕಿನಲ್ಲಿ ಒಂದೇ ವಾರದಲ್ಲಿ ಇಬ್ಬರು ಮಂಗನ ಕಾಯಿಲೆಯಿಂದ ಸಾವನ್ನಪ್ಪಿದ್ದಂತಾಗಿದೆ. ತಾಲೂಕಿನಲ್ಲಿ ಇಲ್ಲಿಯವರೆಗೆ 43 ಜನರಲ್ಲಿ ಮಂಗನ ಕಾಯಿಲೆ ಕಾಣಿಸಿಕೊಂಡಿದೆ ಎಂದು ಆರೋಗ್ಯ ಇಲಾಖೆ ತಿಳಿಸಿದೆ. ಯಲ್ಲಾಪುರ ತಾಲೂಕಿನ ಹಾಸಣಿಗೆಯಲ್ಲಿ ನಡೆದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಪಾಲ್ಗೊಂಡು ಶತಮಾನೋತ್ಸವದ ಅಂಗವಾಗಿ ನಿರ್ಮಿಸಲಾಗಿದ್ದ ಕೊಠಡಿಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಒಂದು ಶಾಲೆ ಶತಮಾನೋತ್ಸವದ ಆಚರಿಸಿಕೊಳ್ಳುವುದು ಸಣ್ಣ ವಿಷಯವಲ್ಲ, ಇದರಲ್ಲಿ ಅನೇಕ ಹಿರಿಯರ ಅವಿರತವಾದ ಪರಿಶ್ರಮವಿದೆ ಎಂದರು. ಮಳೆಯ ಅಭಾವದಿಂದ ಅವಧಿ ಪೂರ್ವವೇ ಎಲ್ಲ ಕಡೆ ನೀರಿನ ಅಭಾವ ಎದುರಾಗುತ್ತಿರುವ ಸಮಯದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನದಿಂದ ಕೃತಕ ನೀರಿನ ಬರ ಸೃಷ್ಟಿಯಾದ ಘಟನೆ ಸಿರ್ಸಿ ತಾಲೂಕು ಮಂಜುಗುಣಿ ಗ್ರಾಮದಲ್ಲಿ ನಡೆದಿದೆ. ನೀರೆತ್ತುವ ಕೊಳವೆ ಬಾವಿಯ ಪಂಪ್ ಹಾಳಾಗಿದೆ ಎಂಬ ಕಾರಣಕ್ಕೆ ಕಳೆದ ಒಂದು ವಾರದಿಂದ ಮಂಜುಗುಣಿ ಗ್ರಾಮದ ನಲ್ಲಿಗಳಲ್ಲಿ ನೀರು ಬರುತ್ತಿಲ್ಲ. ಕುಡಿಯುವ ನೀರನ್ನು ಒದಗಿಸುವ ವಿಷಯದಲ್ಲಿ ಯಾವುದೇ ನಿರ್ಲಕ್ಷ್ಯ ವಹಿಸದಂತೆ ಮಾನ್ಯ ಶಾಸಕರು ಎಲ್ಲ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದರೂ ಮಂಜುಗುಣಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾತ್ರ ಯಾವುದೇ ಆದೇಶ ಮತ್ತು ಸೂಚನೆಗೆ ಕಿವಿಗೊಡದೆ ವಾರ ಕಳೆದರೂ ಕೊಳವೆ ಬಾವಿ ಹಾಳಾದ ಪಂಪ್ ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಕೆಲವು ಸ್ಥಳೀಯರು ಮಾನ್ಯ ಶಾಸಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆಂದು ತಿಳಿದು ಬಂದಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.